Nanjangudu ನ Reid and Tailor ಕಾರ್ಮಿಕರ ಸೌಹಾರ್ದ ವೇದಿಕೆ ವತಿಯಿಂದ ಸಂವಿಧಾನ ಶಿಲ್ಪಿ, ವಿಶ್ವಜ್ಞಾನಿ, ಭಾರತ ರತ್ನ ಡಾಕ್ಟರ್ ಬಿ ಆರ್ Ambedkar ಅವರ ನೂರ ಮೂವತ್ನಾಲ್ಕನೇ ಜನ್ಮದಿನಾಚರಣೆಯನ್ನ ಆಚರಿಸಲಾಯಿತು. ಪಟ್ಟಣದ ಹುಲ್ಲಳ್ಳಿ ಸರ್ಕಲ್ನ ಖಾಸಗಿ ಹೋಟೆಲ್ನಲ್ಲಿ ಆಯೋಜಿಸಿದ್ದ ಕಾರ್ಯಕ್ರಮವನ್ನ Nanjangudu ಕಾರ್ಮಿಕರ ರಾಜ್ಯ ವಿಮಾ ಆಸ್ಪತ್ರೆಯ ಹಿರಿಯ ವೈದ್ಯಾಧಿಕಾರಿ ಡಾಕ್ಟರ್ ದೀಪಕ್, ನಿವೃತ್ತ ಪ್ರಾಧ್ಯಾಪಕರು ಹಾಗೂ ಅಂಕಣಕಾರರು, ಬರಹಗಾರರು ಆದ ಸಿ ಹರಕುಮಾರ್, ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯ Reid and Tailor Mahadevaswamy ಸೇರಿದಂತೆ ದಲಿತ ಸಂಘಟನೆಯ ಇತರೆ ಮುಖಂಡರು ಮತ್ತು ಪದಾಧಿಕಾರಿಗಳು ಡಾಕ್ಟರ್ ಬಿ ಆರ್ Ambedkar ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ಬೃಹತ್ ಗಾತ್ರದ ಕೇಕ್ ಕಟ್ ಮಾಡುವ ಮೂಲಕ ಕಾರ್ಯಕ್ರಮವನ್ನ ಉದ್ಘಾಟಿಸಿದರು.
ದೀಪಕ್ ಸರ್, ಮುಂದಕ್ಕೆ ಬನ್ನಿ.
ಈ ವೇಳೆ ಹಿರಿಯ ವೈದ್ಯಾಧಿಕಾರಿ ಡಾಕ್ಟರ್ ದೀಪಕ್ ಹಾಗೂ ಬರಹಗಾರ ಸಿ ಹರಕುಮಾರ್ ಮಾತನಾಡಿ, ಬಾಬಾ ಸಾಹೇಬರ ನೂರ ಮೂವತ್ನಾಲ್ಕನೇ ಜಯಂತಿಯನ್ನ ನಾವೆಲ್ಲ ಸೇರಿ ಆಚರಿಸ್ತಾ ಇದ್ದೇವೆ. Ambedkar ವಿಚಾರಧಾರೆಗಳನ್ನ ಇವತ್ತಿಗೂ ಸ್ಮರಿಸಲಾಗ್ತಾ ಇದೆ. ಇದರ ಹಿಂದೆ ಬಾಬಾ ಸಾಹೇಬರ ಪರಿಶ್ರಮ ಸಾಕಷ್ಟಿದೆ. ಅವತ್ತು ಬಾಬಾ ಸಾಹೇಬರು ಅನುಭವಿಸಿದ ಕಷ್ಟ ನಷ್ಟ ಮತ್ತು ಶಿಕ್ಷಣದಲ್ಲಿನ ಅವರ ಬದ್ಧತೆಯಿಂದ ಈ ದೇಶಕ್ಕೆ ಸಂವಿಧಾನ ಕೊಡುವಂತಾಯ್ತು. ಈ ಮಹಾನ್ ನಾಯಕನ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ಅವರ ಬಗ್ಗೆ ಮಾತನಾಡುವುದೇ ನಮ್ಮ ಪಾಲಿನ ಹೆಮ್ಮೆ ಅಂತ ಬಾಬಾ ಸಾಹೇಬರ ಗುಣಗಾನ ಮಾಡಿ ಕಾರ್ಯಕ್ರಮಕ್ಕೆ ಶುಭ ಹಾರೈಸಿದ್ರು.
ಆರ್ಥಿಕತೆಯಲ್ಲಿ ಮೇನ್ ಆಗಿ ಎರಡು ತರದ ಆರ್ಥಿಕತೆ, ಒಂದು ಸಮಾಜವಾದಿ ಆರ್ಥಿಕತೆ ಮತ್ತು ಇನ್ನೊಂದು ಬಂಡವಾಳಶಾಹಿ ಆರ್ಥಿಕತೆ. ಸಮಾಜವಾದಿ ಆರ್ಥಿಕತೆ ಅಂತಂದ್ರೆ ಹಲವಾರು ದೇಶಗಳಲ್ಲಿ ಇದೆ ಸಮಾಜವಾದಿ ಆರ್ಥಿಕತೆ. ಪ್ರತಿಯೊಂದು ಮ್ಯಾನುಫ್ಯಾಕ್ಚರಿಂಗ್ ಕೂಡ ನೇರವಾಗಿ ಸರ್ಕಾರನೇ ಅದರ ಮೇಲೆ ಹಿಡಿತ ಇಟ್ಕೊಂಡಿರ್ತಕ್ಕಂಥ ಆರ್ಥಿಕತೆನ ನಾವು ಸಮಾಜವಾದಿ ಆರ್ಥಿಕತೆ ಅಂತ ಕರಿತೀವಿ. ಈಗ ನಿಮ್ಮ ಕಾರ್ಖಾನೆಯಲ್ಲಿ ಉತ್ಪಾದನೆ ಆಗ್ತಿರ್ತಕ್ಕಂಥ ಬಟ್ಟೆಯಿಂದ ಹಿಡಿದು ನನಗೆ ಆಸ್ಪತ್ರೆ ಬೇಕಾಗಿರ್ತಕ್ಕಂಥ ಮೆಡಿಸಿನ್ಸ್ ವರ್ಗೂನು ಸರ್ಕಾರ ಸಂಪೂರ್ಣ ಹಿಡಿತ ಇಟ್ಕೊಂಡು ಸರ್ಕಾರದ ಹಿಡಿತದಲ್ಲೇ ಪ್ರತಿಯೊಂದು ಸರಬರಾಜಾದ್ರೆ ಅದನ್ನ ನಾವು ಸಾಮಾಜಿಕ ಆರ್ಥಿಕತೆ ಅಂತ ಕರಿತೀವಿ. ಈಗ ನಾವೀಗ ಪ್ರೈವೇಟೈಸೇಷನ್, ಗ್ಲೋಬಲೈಸೇಷನ್, ಲಿಬರಲೈಸೇಷನ್ ಹೆಸರಲ್ಲಿ ಹೊಸ ಹೊಸ ಕಂಪನಿಗಳನ್ನ ಹುಟ್ಟಾಕೊಂಡು ದೇಶ
ವಿಜೃಂಭಿಸೋ ರೀತಿ ಯಾರೂ ವಿಜೃಂಭಿಸ್ತಾ ಇಲ್ಲ. ಅದಕ್ಕೆ ಬ್ರಹ್ಮ ನಿಕೋಲಸ್ ಅಂತಕ್ಕಂಥ ಒಬ್ಬ ಇತಿಹಾಸಕಾರ ಇಡೀ ಪ್ರಪಂಚವನ್ನೇ ಸುತ್ತಬಿಟ್ಟು ಕೊನೆಗೊಂದು ಪುಸ್ತಕ ಬರೆದ್ಬಿಟ್ಟು ಹೋದ. ನಾನು ಜಗತ್ತಿನೆಲ್ಲ ಸುತ್ತಾಡಿದೆ, ನಾನು ಸುತ್ತಾಡಿದ ಮೇಲೆ ಪ್ರಪಂಚದ ಐದು ಜನ ಮಹಾವಿದ್ವಾಂಸರಲ್ಲಿ ಭಾರತದ ಡಾಕ್ಟರ್ ಬಿ ಆರ್ Ambedkar ಕೂಡ ಒಬ್ಬರು ಅಂತ ಬರ್ದ್ಬಿಟ್ಟು ಹೋದ. ಐದು ಜನ ವಿದ್ವಾಂಸರಲ್ಲಿ ಭಾರತದ Ambedkar, ಅದೇ ಹೆಂಗೆ ಮಾರ್ಟಿನ್ ಲೂಥರ್ ಕಿಂಗ್ ಅವರು ಸಾಲಿನಲ್ಲಿ ಸೇರ್ತಾರೆ Ambedkar. ಆದ್ರೆ ಅವರೆಲ್ಲರೂ ಮರೆತು ಬಿಟ್ಟಿದ್ದಾರೆ ಜನ. ಮಾನವ ಹಕ್ಕುಗಳ ಪ್ರತಿ ನೋಡಿ, is the proposal of human rights. ಮಾನವ ಹಕ್ಕುಗಳೆಲ್ಲ ಎಲ್ಲ ಬರುತ್ತೆ ನಿಮಗೆ.
ಭಾರತದ ಎಲ್ಲ ಹೆಣ್ಮಕ್ಳು, ಭಾರತದಲ್ಲಿರ್ತಕ್ಕಂಥ ಎಲ್ಲ ಜಾತಿ ತಾರತಮ್ಯದಿಂದ ಹೊರತಾಗಿರ್ತಕ್ಕಂಥ ಎಲ್ಲ ಮಾನವೀಯ ಮನುಷ್ಯಗಳು ಬರ್ತಾರೆ. ಈಗ ರೀಡ್ ಅಂಡ್ ಟೈಲರ್ ತಗೊಳ್ಳಿ. ರೀಡ್ ಅಂಡ್ ಟೈಲರ್ ಒಂದು registered company under law, companies law. Baba ಸಾಹೇಬರು ಅವ್ರು ಬದುಕಿದ ಕಾಲದಲ್ಲೇ ಹನ್ನೆರಡು ಕಾಯ್ದೆಗಳನ್ನ ಕಾರ್ಮಿಕರು ಮಾಡ್ಬಿಟ್ಟವ್ರು. ನೋಡಿ, ಇವತ್ತು ನೀವು ಗ್ರಾಚ್ಯುಟಿ ತಗೋತೀರಿ, ಪ್ರಾವಿಡೆಂಟ್ ಫಂಡ್ ತಗೋತೀರಿ ಅಲ್ವಾ? ಮೆಟರ್ನಿಟಿ ಲೀವ್ ಅದೇನು ದಲಿತರಿಗೆ ಮಾತ್ರ ಇದೆಯಾ ಮೆಟರ್ನಿಟಿ ಲೀವ್?
ಎಪಿಎಂಸಿ ಮಾಜಿ ಉಪಾಧ್ಯಕ್ಷ ಜೆ ಚಿಕ್ಕಜವರಯ್ಯ, ಹೋರಾಟಗಾರರಾದ ಚೋರಳ್ಳಿ ಶಿವಣ್ಣ, ವಕೀಲರ ಸಂಘದ ಅಧ್ಯಕ್ಷ ಮಹಾದೇವಸ್ವಾಮಿ, Reid and Tailor ಕಾರ್ಮಿಕರು, ದಲಿತ ಸಂಘಟನೆ ಮುಖಂಡರು, ಪದಾಧಿಕಾರಿಗಳು, ಮಹಿಳೆಯರು ಸೇರಿದಂತೆ ಇನ್ನಿತರರು ಭಾಗವಹಿಸಿದ್ದರು.